ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ವಾಟ್ಸಪ್ ಡಿಸೈನ್ ಆನ್ಲೈನ್ ಕ್ಲಾಸ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. ಮ್ಯಾಮ್, ಯಾಕೆ ಮ್ಯಾಮ್ ಅಂತಿದ್ದೀರಾ? ಓಕೆ, ಏನಕ್ಕೆ ವಾಟ್ಸಪ್ ಆನ್ಲೈನ್ ಕ್ಲಾಸ್ನ ಸ್ಟಾಪ್ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಡಿಸೈನ್ ಕ್ಲಾಸಲ್ಲಿ ನಾನೊಂದಷ್ಟು ಒಂದು ಹತ್ತು ಡಿಸೈನ್ಸ್ನ ಮಾಡಿಟ್ಕೊಳ್ಳೋಣ ಅಂತ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಐದಾರು ಡಿಸೈನ್ಸ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಕ್ಲಾಸಿಗೆ ಸೇರ್ಕೊಳ್ಳೋರೆಲ್ಲ ಅದನ್ನು ಮೇಡಮ್ ಆ ಥರ ಡಿಸೈನ್ಸ್ ಬೇಕು, ಈ ಥರ ಡಿಸೈನ್ಸ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಅವ್ರು ಹೇಳಿದ ಡಿಸೈನ್ಸ್ನ ನಾವು ಅದನ್ನು ಎಷ್ಟು ಅಂತ ವೀಡಿಯೋಸ್ ಮಾಡೋಕ್ಕಾಗತ್ತೆ? ಒಬ್ಬೊಬ್ಬರದೇ ಒಂದೊಂದು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಆ ವಿಡಿಯೋ ಮಾಡೋ ಟೈಮ್ನೇ ಲೈವ್ ಕ್ಲಾಸ್ನು ಸ್ಟಾಪ್ ಮಾಡಿದ್ದೆ. ಆನ್ಲೈನ್ ಕ್ಲಾಸು ಒಂದರಿಂದ ಮೂರು ಗಂಟೆ ಇತ್ತಲ್ವ, ಅದನ್ನು ಸ್ಟಾಪ್ ಮಾಡಿದ್ದೆ. ಮೀ ಮತ್ತೆ ಇವಾಗ ಒಂದರಿಂದ ಮೂರು ಗಂಟೆ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಮ್ಯಾಮ್ ನಮಗೆ ಸಂಜೆ ಕ್ಲಾಸ್ಗೆ ಬರೋಕ್ಕಾಗ್ತಾ ಇಲ್ಲ ಅಂತಲೂ ಕೇಳ್ಕೊತಾ ಇದ್ದಾರೆ ಒಂದು. ಮತ್ತು ವಾಟ್ಸಪ್ ಆನ್ಲೈನ್ ಕ್ಲಾಸ್ಗೆ ವೀಡಿಯೋ ಮಾಡೋ ಬದಲು ಅಟ್ಲೀಸ್ಟ್ ಲೈವೇ ತೊಗೊಂಬಿಡೋಣ, ಅದಕ್ಕೆ ಟೈಮ್ ತುಂಬ ಟೈಮ್ ತೊಗೊಳುತ್ತೆ ಅಂದ್ಬಿಟ್ಟು ಆ ಟೈಮಿಂಗ್ಸಲ್ಲಿ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಅದ್ರ ಬದಲು ಲೈವ್ ಕ್ಲಾಸ್ನೇ ತೊಗೊತಾ ಇದ್ದೀನಿ ಒಂದರಿಂದ ಮೂರು ಗಂಟೆ. ಮತ್ತು ಇವಾಗ ನನ್ನ ಕ್ಲಾಸಸ್ ಎಲ್ಲ ಅವ್ರವ್ರ ಪಾಡಿಗೆ ಅವ್ರು ನಡೀತಾ ಇದ್ದಾರೆ, ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅಲ್ಲಿ ಇಲ್ಲೇ ಇರಬೇಕು ಅಂತೇನಿಲ್ಲ, ಇಲ್ಲೇ ಮಾಡೋದ್ರಿಂದ ಎಲ್ಲ ನೋಡಿಕೊಂಡು sareedraping class, makeup class ಎಲ್ಲ ಚೆನ್ನಾಗಿ ನಡೀತಾ ಇದೆ, ಕುಚ್ ಕ್ಲಾಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ನಾನು ಲೈವ್ ಕ್ಲಾಸ್ನ ಒಂದರಿಂದ ಮೂರು ಗಂಟೆಗೆ ತೊಗೊತಾ ಇದ್ದೀನಿ. ಅದ್ರ ಜೊತೆಗೆ ಕುಚ್ ಕ್ಲಾಸು ಕೂಡ ಒಂದರಿಂದ ಮೂರು ಗಂಟೆ ಲೈವ್ ಕ್ಲಾಸೇ ಇರುತ್ತೆ. ಒಂದರಿಂದ ಮೂರು ಗಂಟೆಲಿ ಎರಡು ಕ್ಲಾಸು ಒಟ್ಟೊಟ್ಟಿಗೆ ತೊಗೊತಾ ಇದ್ವಿ. ಎರಡು ಟೀಚರು ಸಪ್ರೇ ಅವರು ಕುಚ್ ಕ್ಲಾಸ್ ಸಪ್ರೇಟ್ ಬೇರೆಯವರು ಹೇಳ್ಕೊಡ್ತಾ ಇದ್ದಾರೆ ಆ ಟೈಮಿಂಗ್ಸಲ್ಲೇ. ನೀವು ಯಾವುದು ಯಾವುದಕ್ಕೆ ಬೇಕಾದ್ರೂ ಜಾಯಿನ್ ಆಗಿ ಸೇರ್ಕೋಬೋದು. ಡಿಸೈನ್ ಕ್ಲಾಸಲ್ಲಿ ಪ್ರತಿಯೊಂದು ಡಿಸೈನ್ಸು ಇರುತ್ತೆ. ನೀವು ಸೆಲೆಕ್ಟ್ ಮಾಡಿರೋ ಡಿಸೈನ್ಸ್ ಕೂಡ ಹೇಳ್ಕೊಡ್ತೀವಿ. ಇಷ್ಟೇ ಅಂತಲ್ಲ, ನಾವು ಹೇಳ್ಕೊಡ್ಬೇಕು, ನಾವೆಷ್ಟು ಡಿಸೈನ್ಸ್ ಹೇಳ್ಕೊಡ್ತೀವಿ ಅಂತ ಅದು ಇರಲ್ಲ. ಅದ್ರ ಜೊತೆಗೆ ನೀವು ಕಲಿಬೇಕಾಗಿರೋ ಡಿಸೈನ್ಸು, ನಿಮ್ಮ ಕಸ್ಟಮರ್ ಹೇಳಿರೋ ಡಿಸೈನ್ಸ್ನ ಕೂಡ ವಾಟ್ಸಪ್ ಆನ್ ಲೈವ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ವಾಟ್ಸಪ್ ಕ್ಲಾಸ್ ಇರಲ್ಲ, ಲೈವ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಅರ್ಥ ಆಯ್ತಲ್ವಾ? ಅರ್ಥ ಆಯ್ತಾ? ಕನ್ಫ್ಯೂಷನ್ ಆಯ್ತಾ? ಎರಡು ಒಟ್ಟೊಟ್ಟಿಗೆ ಹೇಳಿದ್ರಿಂದ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ವಾಟ್ಸಪ್ ಆನ್ಲೈನ್ ಕ್ಲಾಸ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. ಡಿಸೈನ್ ಕ್ಲಾಸ್ನ ಲೈವ್ ಬೇಸಿಕ್ ಕ್ಲಾಸ್ ಇರುತ್ತೆ, ಅದ್ರ ಜೊತೆಗೆ ಡ್ರೆಸ್ ಕ್ಲಾಸು ಇರುತ್ತೆ. ಲೈವ್ ಕ್ಲಾಸಲ್ಲಿ ಎಲ್ಲ ಥರ ಡಿಸೈನ್ಸು ಹೇಳ್ಕೊಡ್ತೀವಿ, ಅದ್ರ ಜೊತೆಗೆ ಬೇಸಿಕ್ಕು ಇರುತ್ತೆ. ಅದ್ರ ಜೊತೆಗೆ ನೀವು ಸೆಲೆಕ್ಟ್ ಮಾಡಿರೋ ಡಿಸೈನ್ಸ್ನು ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ. ಯಾಕಂದರೆ ಅದನ್ನೇ ವೀಡಿಯೋಸ್ ಮಾಡಿಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಲೈವ್ನೇ ತೊಗೊತಾ ಇದ್ದೀನಿ. ಟೈಮಿಂಗ್ಸ್ ಬಂದು ಒಂದರಿಂದ ಮೂರು ಗಂಟೆ ಒಂದು ಬ್ಯಾಚ್ ಇದೆ. ಈವ್ನಿಂಗ್ ಕ್ಲಾಸ್ ಆಲ್ರೆಡಿ ನಡೀತಾ ಇದೆ. ಆರು ಗಂಟೆಯಿಂದ ಎಂಟು ಗಂಟೆ ಎರಡು ಬ್ಯಾಚ್ ಇರುತ್ತೆ. ಯಾವುದಕ್ಕಾದ್ರೂ ಸೇರಿಕೊಂಡು ನೀವು ನಿಮಗೆ ಇಷ್ಟವಾಗಿರೋ ಡಿಸೈನ್ಸ್ನ ಕಲ್ತ್ಕೋಬೋದು. ಆದರೆ ಲೈವಲ್ಲೇ ಇರಬೇಕಾಗತ್ತೆ. ಇದು ಇದು ವಾಟ್ಸಪ್ಪಲ್ಲಿ ಕಳಿಸಲ್ಲ, ಲೈವ್ ಕ್ಲಾಸ್ ಆ ಟೈಮಿಂಗ್ಸಲ್ಲೇ ಇದ್ದು ನೀವು ಕಲಿಬೇಕಾಗತ್ತೆ. ಓಕೆನಾ? ಅರ್ಥ ಆಯಿತು ಅಂದ್ಕೊತೀನಿ. ಬರೀ ಇದು ಅಷ್ಟೇ ಅಲ್ಲ, ಈ ಟೈಮಿಂಗ್ಸಲ್ಲಿ ಕುಚ್ ಕ್ಲಾಸ್ ಕೂಡ ಇರುತ್ತೆ. ನಾ ಈವ್ನಿಂಗ್ ಇರಲ್ಲ, ಮಾರ್ನಿಂಗ್ ಮಾತ್ರ ಒಂದರಿಂದ ಮೂರು ಗಂಟೆಲಿ ನಿಮಗೆ ಕುಚ್ ಕ್ಲಾಸು, ಲೈವ್ ಕ್ಲಾಸು ಇರುತ್ತೆ. ಅದ್ರ ಜೊತೆಗೆ ವೀಡಿಯೋಸು ಕಳಿಸ್ತಾ ಇರ್ತೀವಿ. ಟೋಟಲ್ ಟ್ವೆಂಟಿ ಡಿಸೈನ್ಸ್ ಇರುತ್ತೆ. ಅಷ್ಟು ಡಿಸೈನ್ಸು ನಿಮಗೆ ಕುಚ್ ಕ್ಲಾಸ್ನ ತೊಗೊತಾ ಇದ್ದೀವಿ. ಬಟ್ ಅದು ಡಿಸೈನ್ಸ್ ಕೊಡೋ ಇಲ್ಲಿ, ಅದನ್ನು ತೋರಿಸೋಣ. ಅಷ್ಟು ಡಿಸೈನ್ಸ್ ಇರುತ್ತೆ. ಇದರಲ್ಲಿ ಬ್ಲೌಸ್ದು ಡಿಸೈನ್ ತೋರ್ಸೋಕ್ಕೆ ಅದಕ್ಕೆ ಲಿಮಿಟೇ ಇರಲ್ಲ. ನೀವು ಎಷ್ಟು ಒಂದು ತಿಂಗಳಲ್ಲಿ ಎಷ್ಟಾದರೂ ನೀವು ಕಲ್ತ್ಕೋಬೋದು. ದಿನಕ್ಕೆ ಒಂದೊಂದು ಡಿಸೈನ್ಸು ಕೂಡ ನೀವು ಕಲ್ತ್ಕೋಬೋದು. ಕಟಿಂಗು ಪ್ರತಿದಿನ ಕಟಿಂಗ್ ಒಂದು ಹೇಳ್ಕೊಡ್ತಾ ಇರ್ತೀವಿ. ಕಟಿಂಗು ನಮ್ಮ ಎದುರಿಗೆ ಮಾಡಬೇಕಾಗತ್ತೆ, ಸ್ಟಿಚಿಂಗು ಮಾಡಬೇಕಾಗತ್ತೆ. ಡಿಸೈನ್ಸು ಮತ್ತು ನಿಮ್ಗೆ ಇಷ್ಟವಾಗಿರೋ ಡಿಸೈನ್ಸ್ ಇರುತ್ತೆ. ಬೋಟ್ ನೆಕ್ಕು, ಪ್ರಿನ್ಸ್ ಕಟ್ಟು, ಐವಿ ನೆಕ್ಕು, ಕಾಲರ್ ನೆಕ್ಕು ಎಲ್ಲ ಡಿಸೈನ್ಸು ಬಂದೋಗುತ್ತೆ. ಅದನ್ನೆಲ್ಲ ನೀವು ಡಿಸೈನ್ ಕ್ಲಾಸಲ್ಲಿ ಕಲ್ತ್ಕೋಬೋದು. ಕುಚ್ ಕ್ಲಾಸಲ್ಲಿ ಕಾಣಿಸ್ತಾ ಇದೆಯಾ? ಸೂಪರ್ ಆಗಿರೋ ಡಿಸೈನ್ಸ್ಗಳಿರುತ್ತೆ. ಒಂದು ತಿಂಗಳಲ್ಲಿ ಇಪ್ಪತ್ತು ಡಿಸೈನ್ಸು ಕಂಪ್ಲೀಟ್ ಆಗುತ್ತೆ. ಬೇಸಿಕ್ಕಿಂದ ಹಿಡಿದು ಫುಲ್ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಇರುತ್ತೆ. ಟ್ವೆಂಟಿ ಡಿಸೈನ್ಸ್ ಇರುತ್ತೆ. ಎಲ್ಲ ಸೇರಿಕೊಂಡು ನೀವು ಕಲ್ತ್ಕೋಬೋದು, ಓಕೆನಾ? ಬೇಸಿಕ್ಕಿಂದ ಹಿಡಿದು ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಇದು ಕಂಪಲ್ಸರಿ ಸೇರಿಕೊಂಡು ಕುಚ್ ಕ್ಲಾಸ್ ಸೇರಿಕೊಂಡು ಕಲ್ತ್ಕೊಳ್ಳಿ. ಏನಕ್ಕಪ್ಪ ಅಂತಂದರೆ, ಸುಮ್ಮನೆ ಮಿಷನ್ ಇಲ್ಲ ಮ್ಯಾಮ್ ಅಂತ ಅನ್ನೋರು, ಅಟ್ಲೀಸ್ಟ್ ಮಿಷನ್ ಇಲ್ಲ ಅಂದರೆ ಇದು ಮನೇಲೇ ಕುತ್ಕೊಂಡು ಮಾಡೋ ಅಂಥ ಕೆಲಸಗಳು. ನೀವು ಕಲ್ತ್ಕೊಂಡು ಬೇರೆಯವ್ರಿಗೂ ಹೊಲ್ಕೊಡ್ತು ಅಂದರೆ ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ಹೆಣ್ಮಕ್ಳು ನಿಮಗೆ ನೀವು ದುಡ್ಡು ಮಾಡ್ಕೊಳ್ಳಿ, ಏನಾದರೂ ಒಂದು ಸೇ ಕೆಲಸ ಅಂತ ಕಲ್ತ್ಕೊಂಡು ನಿಮ್ಮ ಖರ್ಚಿಗೆ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ತುಂಬ ಜನ ಸೇರ್ಕೊಂಡು ಕಲಿತಾ ಇದ್ದೀರಾ, ಗುಡ್. ಇನ್ನೂ ಕಲ್ತ್ಕೊಂಡು ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿ, ನಿಮ್ಮ ಖರ್ಚಿಗೆ ನೀವು ದುಡ್ಡು ಮಾಡ್ಕೊಳ್ಳಿ, ಓಕೆನಾ? ಇಷ್ಟೇ ಅಲ್ಲ, ಜೊತೆಗೆ ಆನ್ಲೈನ್ ಕ್ಲಾಸಲ್ಲೂ ಕೂಡ ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಇರುತ್ತೆ, ಆಮೇಲೆ ಮೇಕಪ್ ಇರುತ್ತೆ, ಹೇರ್ ಸ್ಟೈಲು ಕೂಡ ಇರುತ್ತೆ. ಲೈವ್ ಕ್ಲಾಸಲ್ಲೂ ಇರುತ್ತೆ, ಆನ್ಲೈನಲ್ಲೂ ಕ್ಲಾಸಲ್ಲೂ ಕೂಡ ಇರುತ್ತೆ. ನೀವು ಅನ್ಕೋಬೋದು ಆನ್ಲೈನಲ್ಲಿ ಹೆಂಗಪ್ಪ ಹೇಳ್ಕೊಡ್ತಾರೆ ಅಂತೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿದ ಆನ್ಲೈನ್ ಕ್ಲಾಸ್ ಯಾವ ರೀತಿ ನಡೀತಿದೆ ಅಂತ. ನೀವು ಟೈಲರಿಂಗ್ ಕ್ಲಾಸ್ ತುಂಬ ಸಲ ವೀಡಿಯೋಸ್ ಹಾಕಿರ್ತೀನಿ, ನೋಡಿರ್ತೀರಾ, ಚೆನ್ನಾಗಿ ಕಲ್ತಿದ್ದೀರಾ. ತುಂಬ ಜನ ಕಲ್ತಿರೋದಷ್ಟೇ ಅಲ್ಲ, ಶಾಪ್ಗಳು ಕೂಡ ಮಾಡ್ಕೊಂಡಿದ್ದೀರಾ ಆನ್ಲೈನಲ್ಲಿ ಕಲಿತು. ನಂಗೆ ತುಂಬ ಹೆಮ್ಮೆ ಇದೆ. ಅದ್ರ ಜೊತೆಗೆ ಮನೇಲೂ ಕೂಡ ಬೋರ್ಡ್ ಹಾಕೊಂಡು ಚೆನ್ನಾಗಿ ಬಿಡಿದೀವಿ ಮ್ಯಾಮ್ ಅಂತೀರಲ್ಲ, ಅಷ್ಟು ಸಾಕು ನನಗೆ. ಇದರಲ್ಲಿ ಮೇಕಪ್ ಕ್ಲಾಸು ಅಷ್ಟೇ ಆನ್ಲೈನಲ್ಲಿ ನಡೀತಾ ಇದೆ. ಅದು ಟೈಮಿಂಗ್ಸ್ ಬಂದು ಆರು ಗಂಟೆಯಿಂದ ಎಂಟು ಗಂಟೆನೇ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡು ಗಂಟೆ ಕ್ಲಾಸಸ್ ಇದೆ. ಅದು ಕೂಡ ಆನ್ಲೈನು ಇದೆ, ಆಫ್ಲೈನು ಇದೆ. ಯಾವುದಕ್ಕಾದ್ರೂ ಸೇರಿಕೊಂಡು ನೀವು ಕಲ್ತ್ಕೋಬೋದು, ಓಕೆನಾ? ಹೆಣ್ಮಕ್ಳು ಟೈಲರಿಂಗು, ಆಮೇಲೆ ಕುಚ್ಚು ಕ್ಲಾಸು, ಮೇಕಪ್ ಕ್ಲಾಸು. ಈ ಮೇಕಪ್ ಯಾವುದಿಲ್ಲ ಅಂದರೂ ಬಾ ಅಟ್ಲೀಸ್ಟ್ ಬಾಕ್ಸ್ ಫೋಲ್ಡಿಂಗ್ ಏನೂ ಇಲ್ಲ ಮ್ಯಾಮ್, ನಮ್ಮ ಹತ್ರ ಮ ಕಲಿಯೋಕ್ಕಾಗ್ತಾ ಇಲ್ಲ, ನಮ್ಗೆ ಮೈಕೈ ನೋವಿರುತ್ತೆ, ಸೊಂಟ ನೋವು ಅಂತ ಕೆಲವರು ಹೇಳುತ್ತಾ ಇರ್ತೀರಲ್ವಾ, ಅಂಥವ್ರಿಗೆ ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಕಲ್ತ್ಕೊಳ್ಳಿ. ಅರ್ಧ ಗಂಟೆ ಕೆಲಸ. ನೀವು ಯಾರಾದರೂ ಫಂಕ್ಷನ್ಗಳಲ್ಲಿ ಮಾಡಿಕೊಡ್ತು ಅಂತಂದರೆ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿವರೆಗೂ ಅಮೌಂಟ್ ತೊಗೋಬೋದು. ಅದರಲ್ಲಿ ಜಸ್ಟ್ ಒಂದು ಹಾಫ್ ಆನ್ ಅವರ್ ಟೈಮಿಂಗ್ಸ್ ಅಷ್ಟೇ, ಫ್ರೀ ಟೈಮಲ್ಲಿ ಮಾಡುವಂಥ ಕೆಲಸಗಳು ಇವೆಲ್ಲ ನೀವು ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ, ಓಕೆನಾ? ಮಾಡ್ಕೋಬೇಕಾಗತ್ತೆ ಅಲ್ಲ, ಮಾಡ್ಕೋಬೇಕು. <laughs> ಸರಿ ಕಣ್ರೋ, ನನ್ನ ಟೈಮಿಂಗ್ಸು ಮತ್ತು ಆನ್ಲೈನ್ ಕ್ಲಾಸ್ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ, ಹೇಳಿದ್ದೀನಿ, ಅರ್ಥ ಆಗಿದೆ ಅಂದ್ಕೊತೀನಿ. ಇನ್ನೊಂದು ಸಲ ಹೇಳ್ತೀನಿ, ಟೈಮಿಂಗ್ಸ್ ಬಂದು ಒಂದರಿಂದ ಮೂರು ಗಂಟೆ ಒಂದು ಬ್ಯಾಚ್ ಇದೆ, ಇನ್ನೊಂದು ಆರು ಗಂಟೆಯಿಂದ ಎಂಟು ಗಂಟೆ ಎರಡು ಬ್ಯಾಚು ಕೂಡ ಅಲ್ಲಿ ಆನ್ಲೈನಲ್ಲೇ ತೊಗೊತಾ ಇದ್ದೀನಿ. ಯಾರು ಬೇಕಾದರೂ ಸೇರಿಕೊಂಡು ಡಿಸೈನ್ ಆಗಲಿ, ಬ್ಲೌಸ್ ಆಗಲಿ, ಡ್ರೆಸ್ ಆಗಲಿ ಏನು ಬೇಕಾದ್ರೂ ಕಲ್ತ್ಕೋಬೋದು. ಜೊತೆಗೆ ಗೌನ್ ಕೂಡ ಹೇಳ್ಕೊಡ್ತೀವಿ, ಓಕೆನಾ? ತುಂಬ ಡಿಸ್ ಡಿಸೈನ್ ಗೌನ್ಗಳೆಲ್ಲ ಇರುತ್ತೆ, ಅದನ್ನು ಕೂಡ ಕಲ್ತ್ಕೋಬೋದು ಲೈವ್ ಕ್ಲಾಸಲ್ಲೇ. ಅರ್ಥ ಆಗಿದೆ ಅಲ್ಲ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.